ವರ್ಷ ಕಾಲಿಟ್ಟಿದ್ದೀನಿ ನಾನು. ನಾವು ಪೆನ್ಷನ್ ಹೊರಟಿದ್ದೀನಿ. ಸುಮ್ಮನೆ ಏನು ಯಾಕೆ ಪೆನ್ಷನ್ ವೇಸ್ಟ್ ಮಾಡಬೇಕು, ನಾವು ಸುಮ್ಮನೆ ಬಾಡಿ ಯಾಕೆ ವೇಸ್ಟ್ ಮಾಡ್ಕೋಬೇಕು, ಅನ್ನೆಸರಿ ಕೂತು ಊಟ ಮಾಡೋದಕ್ಕಿಂತ ಏನಾದರೂ ಒಂದು ಮಾಡಿದ್ರೆ ಒಳ್ಳೇದಲ್ಲ ಅಂತ ಈ ರೀತಿ ತೊಗೊಂಡು ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಸಾಕಷ್ಟು ಎಕ್ಸ್ಪೆನ್ಸ್ ಮಾಡಿದ್ದೀವಿ, ಎಕ್ಸ್ಪೆನ್ಸ್ ಮಾಡಿದ್ದೀವಿ. ಆದರೆ ಎಕ್ಸ್ಪೆನ್ಸ್ ಬೇಡ ನಿಮಗೆ ಅದು ಹೇಳೋದು. ಈ ರೀತಿ ಎಲ್ಲ ಮಾಡಿದ್ದೀವಿ. ಇದರಲ್ಲಿ ತೋಟದಲ್ಲಿ ಅಡಿಕೆ ಇದೆ, ತೆಂಗಿದೆ, ಮಾವು ಇದೆ, ಏಲಕ್ಕಿ ಇದೆ, ಲವಂಗ ಇದೆ, ಮೆಣಸಿದೆ. ಪ್ರತಿಯೊಂದು ನೀವು ನೋಡಿದ್ರೆ ಗೊತ್ತಾಗುತ್ತೆ ಅದೆಲ್ಲ ಹೇಗೆ ಇದು ಬೆಳೀತಾರೆ, ಹೇಗೆ ಬೆಳೆಯುತ್ತಾರೆ, ಹೇಗಿಲ್ಲ. ಆಮೇಲೆ ಪಲಾವ್ ಎಲೆ ಅಂತಿದೆ, ಶಿವಮೊಗ್ಗ ಪಲಾವ್ ಬೇರೆ, ಇಲ್ಲಿ ನಮ್ಮ ಲೋಕಲ್ ಪಲಾವು ಬೇರೆ, ಇವೆಲ್ಲವೂ ಟೈಪ್ ಇದ್ದಾವೆ. ನಿಂಬೆಹಣ್ಣು ಇದೆ, ಗಜನಿಂಬೆ ಇದೆ, ಎಲ್ಲವೂ ಈಗ ಹಾಕಿದ್ದೀವಿ, ಅವು ಇನ್ನೂ ಬರ್ತಾ ಇದ್ದಾವೆ ಈಗ. ಅವೆಲ್ಲ ನೀವು ನೋಡಿ ಸ್ವಲ್ಪ ಕೈಯಲ್ಲಿ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು ಅಂತ ಕ ಅನ್ನಿಸ್ತದೆ. ಇವರೆಲ್ಲರೂ ಓದಿ ಪೆನ್ಷನ್ ಹೋಲ್ಡರ್ ಮುಂಚಿತವಾಗಿ ಯೋಚನೆ ಮಾಡಿರಿ, ಎಲ್ಲದೂ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದರೆ ನಾವು ಮನುಷ್ಯ ಚೆನ್ನಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ ಎಂಬತಕ್ಕಂಥದ್ದು ವಿಚಾರ ಮಾಡ್ಕೊಂಡು ಬಾಳ್ರಿ, ಬದುಕ್ರಿ, ಚೆನ್ನಾಗಿರ್ರಿ. ಆಮೇಲೆ ರಿಟೈರ್ಡ್ ಆಗಿಂದ ಏನಾದರೂ ಒಂದು ವೃತ್ತಿ ಮಾಡಿರಿ. ಸುಮ್ಮನೆ ಕೂತು ಮನೆಗೆ ಜೀವನ ಮಾಡೋದು ಒಳ್ಳೇದಲ್ಲ, ಅದು ಸರಿ ಅನ್ಸೋದು ಇಲ್ಲ. ನೋಡಿರಿ, ಈಗ ನಾವು ಎಪ್ಪತ್ತೈದು ವರ್ಷ ಆದರೂ ನಾವು ಮಾಡ್ತಾಯಿದ್ದೀವಿ ಅಂದರೆ ಹೆಲ್ತಿಗೆ ಹೆಂಗಿದ್ದೀವಿ, ಆರೋಗ್ಯವಾಗಿದ್ದೀವಿ. ಹಾಗೆ ನೀವು ಆರೋಗ್ಯವಾಗಿರ್ರಿ ಅಂತ ನಾನು ಬಯಸ್ತೀನಿ ನಿಮಗೆ. ಯೋಚನೆ ಮಾಡಿರಿ, ಎಲ್ಲದೂ ಅಬ್ಸರ್ವ್ ಮಾಡಿ.